ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಾಜ್ಯ ಸರ್ಕಾರಕ್ಕೆ ಕಬ್ಬಿಣದ ಕಡಲೆಯಾದ ಕಬ್ಬು ಬೆಲೆ ನಿಗದಿ ವಿಚಾರ ಉತ್ತರ ಕರ್ನಾಟಕ ಭಾಗದ ವಿಜಯಪುರ, ಬೆಳಗಾವಿ, ಬಾಗಲಕೋಟ್, ಹಾವೇರಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ರೈತರು ರಾಜ್ಯ ಮತ್ತು ಜಿಲ್ಲಾ ರಸ್ತೆಗಳನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಹುಕ್ಕೇರಿ ನಗರದಲ್ಲಿ ಕಳೆದ ಮೂರು ದಿನಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಕಬ್ಬು ಬೆಳೆಗಾರರ ಸಂಘ, ರೈತ ಹಿತರಕ್ಷಣಾ ವೇದಿಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಸೇರಿದಂತೆ ವಿವಿಧ ರೈತಪರ ಸಂಘಟನೆಗಳು ಧರಣಿಯಲ್ಲಿ ಪಾಲ್ಗೊಂಡು ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ನೀಡುವಂತೆ ಆಗ್ರಹಿಸಿ ಕೋರ್ಟ್ ಸರ್ಕಲ್ ಬಳಿ ಪ್ರತಿಭಟನಾ ವೇದಿಕೆ ನಿರ್ಮಿಸಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಪ್ರತಿಭಟನೆಕಾರರಾದ ಜಿಯಾವುಲ್ ವಂಟಮೂರಿ, ಸುಭಾಷ್ ನಾಯಿಕ್, ತಮ್ಮನಗೌಡ ಪಾಟೀಲ್ ಮಾತನಾಡಿ, ರಾಜ್ಯ ಸರ್ಕಾರ ರೈತರ ಬೇಡಿಕೆಗಳಿಗೆ ಸ್ಪಂದಿಸಿ ಕೂಡಲೇ ಬೇಡಿಕೆ ಈಡೇರಿಸಬೇಕು. ಇಲ್ಲವಾದರೆ ನಾಳೆ ಶುಕ್ರವಾರ ದಿನ ಹತ್ತರಗಿ ಟೋಲ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಮೂಲಕ ಪ್ರತಿಭಟನೆ ಸ್ವರೂಪ ಬದಲಾವಣೆ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು.
ಎಲ್ಲ ರೈತರಿಗೆ ಐದು ಗಂಟೆ ಮಠ ಗಡುವು ಕೊಟ್ಟವ್ರಿಗೆ ಐದು ಗಂಟೆ ತನಕ ಘೋಷಣೆ ಆಗಬೇಕು. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು. ಜರ ಕರ್ತ ಕೊಡ್ಲಿಲ್ಲ, ರೈತರ ಮಕ್ಕಳೆಲ್ಲ ರೊಚ್ಚಿಗೆದ್ದರು, ಲಕ್ಷಾಂತರ ಜನ ರೆಡಿಯಾಗಿ ಕೂತಾರು. ಎಲ್ಲಾರು ಹತ್ತರಿಗೆ ಟೋಲ್ ನಾಕಾಗ ಹೋಗಿ ಲಕ್ಷಾಂತರ ಜನ ಹೋಗಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ನಮ್ಮ ರೈತ ಶಕ್ತಿ, ನಮ್ಮ ರೈತ ತಾಕತ್, ದಮ್ಮ ಇದೆಲ್ಲ ನಿಮಗೆ ತೋರಿಸ್ದು. ಇದು ಆಗೋಕ್ಕಿಂತ ಮುಂಚೆ ಘೋಷಣೆ ಮಾಡ್ರೆ ಸರಿ, ನಾವು ಹೋಗಿ ರಾಷ್ಟ್ರೀಯ ಹೆದ್ದಾರಿ ನಿಂತು ನಾಲ್ಕು ಸಾವಿರದ ಐದ್ನೂರು ಕೊಡ್ಬೇಕು.
ಪ್ರತಿಭಟನೆಯಲ್ಲಿ ನಿರತರಾದ ರೈತರಿಗೆ ಸಾರ್ವಜನಿಕರು ಉಚಿತವಾಗಿ ಊಟ, ಉಪಹಾರ ಜೊತೆಗೆ ತಿಂಡಿ ತಿನಿಸು, ಚಹಾ ಕುಡಿಯುವ ನೀರು ನೀಡುತ್ತಿದ್ದಾರೆ. ಅಲ್ಲದೆ ಹುಕ್ಕೇರಿ ನ್ಯಾಯವಾದಿಗಳ ಸಂಘದ ಸದಸ್ಯರು ಹಣದ ಸಹಾಯ ಮಾಡಿ ನಿರಂತರ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಂದು ಪ್ರತಿಭಟನಾ ಸ್ಥಳಕ್ಕೆ ಹುಕ್ಕೇರಿ ನಗರದ ಹನ್ನೊಂದು ಜಮಾತ್ ಸದಸ್ಯರು ಆಗಮಿಸಿ ರೈತರಿಗೆ ಬೆಂಬಲ ಸೂಚಿಸಿ ರೈತರ ಬೇಡಿಕೆಗೆ ಸರ್ಕಾರ ಕೂಡಲೇ ಸ್ಪಂದಿಸಬೇಕು ಎಂದು ಜಮಾತ್ ಅಧ್ಯಕ್ಷ ಸಲೀಂ ನದಾಫ್ ಆಗ್ರಹಿಸಿದರು.
ಹೋರಾಟಕ್ಕೆ ಮುಸ್ಲಿಂ ಹನ್ನೊಂದು ಜಮಾತರು ಕೂಡಿ ನಾವೆಲ್ಲರೂ ಈ ಬೆಂಬಲಕ್ಕೆ ಬೆಂಬಲವನ್ನು ಕೊಡುತ್ತೇವೆ. ನಾವು ಇವರ ಕಬ್ಬಿನ ದರವನ್ನು ಮೂರು ಸಾವಿರ ಐದುನೂರನ್ನು ಇವರು ಬೇಡಿಕೆ ಇಟ್ಟಿದ್ದಾರೆ. ಈ ರಾಜ್ಯ ಕರ್ನಾಟಕ ರಾಜ್ಯದವರು ಈ ಮಾತಿಗೆ ಒಪ್ಪಿಕೊಂಡು ಇವರಿಗೆ ದರವನ್ನು ಕೊಡಬೇಕಂತ ನಾವೆಲ್ಲರೂ ಕೂಡಿ ಇವರಿಗೆ ಇವರು ಕೂಡ ನಾವು ಬೆಂಬಲ ಕೊಡುತ್ತಾ ಇರುತ್ತೇವೆ. ಹವೆ ಬಂದ್ ಮಾಡೋದು ವಿಚಾರದೆ ಅದು ಅವರು ಎಲ್ಲ ಸುತ್ತಿದ್ದಾರೆ. ಇವರು ಹಾ ಇವರು ಇವರಿಗೆ ಹಾವೆ ಎಲ್ಲ ಕಡೆಯಿಂದ ಇವ್ರಿಗೆ ಸಪೋರ್ಟ್ ಇದೆ. ಎಲ್ಲ ನಮ್ಮ ಮುಖ್ಯದವರು ಕೂಡಿ ಎಲ್ಲರಿಗೂ ನಾವು ಸಪೋರ್ಟ್ ಮಾಡ್ತೀವಿ. ಇವ್ರಿಗೆ ನಿಧಿ ದರವನ್ನು ಕೊಡ್ಲಿಕ್ಕೆ ಬೇಕು. ರೈತರ ತೊಂದರೆ ಏನಿದ್ರೆ ಒಂದು ನಿಮಗೂ ಕೊಡ್ತದೆ. ಆ ಪ್ರಕಾರ ಅವ್ರು ಏನು ಉಳಿಯೋದಿಲ್ಲ. ಒಂದು ಸ್ವಲ್ಪ ಒಂದು ಐದ್ನೂರು ರೂಪಾಯಿ ಭಾಳ ಕೇಳಿಲ್ಲ ಅವರು. ಮಹಾರಾಷ್ಟ್ರ ಆಗ್ಲಿ ಗುಜರಾತ್ ಆಗ್ಲಿ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಹಿಂಗ ಹಿಂಗ ರೇಟ್ ನಡೆದವು. ನಿಮ್ಗೆ ಕೊಡ್ಲಿಕ್ಕೆ ಏನಾಗ್ತಿದೆ ಇಲ್ಲಿ? ಹಾ ನೀವು ಈ ದರ ಈ ದರ ಕರ್ನಾಟಕದಲ್ಲಿ ಕೊಡಬೇಕೊಂದು ನಾವೆಲ್ಲರೂ ಕೂಡಿ ಒಂದು ಬೆಂಬಲ ಮಾಡುತ್ತೇವೆ. ಮುಗಿಯುವವರೆಗೆ ನಾವು ಬೆಂಬಲ ಮಾಡ್ಕೊಡ್ತೇವೆ ಇವರಿಗೆ ಅಂತ ನಾನು ಹೇಳ್ತೇನೆ.
ಈ ಸಂದರ್ಭದಲ್ಲಿ ಇರ್ಷಾದ್ ಮೊಕಾಶಿ, ದಸ್ತಗೀರ್ ಖಾಜಿ, ಕೇಸರ್ ಮೊಕಾಶಿ, ಆದಂ ಖಾನ್ಜಾದೆ, ಶಹಜಾನ್ ಬಡಗಾವಿ, ಎಂಎಂ ಮಕಾಂದಾರ್, ರಾಜೇಸಾಬ್ ನದಾಫ್, ಶಬೀರ್ ಸನದಿ, ಖಾಜಾ ನಾಯ್ಕ್ವಾಡಿ, ಸುಭಾಷ್ ನಾಯಿಕ್, ಶಾಂತಿನಾಥ್ ಮಗುದುಂ, ಜಿಯಾವುಲ್ ವಂಟಮೂರಿ, ತಮ್ಮಣ್ಣ ಪಾಟೀಲ್, ಅಶ್ರಫ್ ಬಡಗಾವಿ, ಅಫ್ಜಲ್ ಮೊಕಾಶಿ ಮೊದಲಾದವರು ಉಪಸ್ಥಿತರಿದ್ದರು.
ನಮಗೆ ಎಲ್ಲ ಬೆಂಬಲ ಕೊಡ್ತಾರೋ. ನಾಲ್ಕು ಗಂಟೆಕ ನಾಲ್ಕು ಗಂಟೆಕ ನಮ್ಮಲ್ಲಿ ನಮ್ಮ ಮಹಿಳಾ ಹೆಂಗಸರು ಕೇಳ್ಕೊಂಡಾಗ ನಾವು ಬರ್ತೇವು, ನೀವು ಎರಡು ದಿವ್ಸ ಕುಂಟಾದ್ರಿ, ನಾವು ಬರ್ತೇವೆ ಅಂತ ಹೇಳಿದರು. ನಾಲ್ಕು ಗಂಟೆಗೆ ಒಂದು ಶಂಬರ್ ಮಂದಿ ಬರ್ತೈತಿ ಇಲ್ಲಿ. ಅದ್ರ ಸಲುವಾಗಿ ಅವ್ನು ಬರು ಕೊಡ್ಬೇಡ್ರಿ. ಅಷ್ಟ್ರ ಒಳಗ ಇದನ್ನ ಏನಾರು ಮಾಡ್ರಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.